ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಅಪೂರ್ವ ಸಾಹಸಗಾಥೆಯ ಬಗ್ಗೆ ಮಾತನಾಡಲಿದ್ದೇವೆ. ಕರ್ನಾಟಕದ ಮೊದಲ ಬ್ರಿಟಿಷ್ ವಿರೋಧಿ ಹೋರಾಟಗಾರ್ತಿ ವೀರರಾಣಿ ಕಿತ್ತೂರು ಚನ್ನಮ್ಮನ ಬದುಕು ಮತ್ತು ಯುದ್ಧದ ಕಥೆ. ಒಂದು ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಗೂ ಮೊದಲೇ ಒಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರ ದೊಡ್ಡ ಸೈನ್ಯವನ್ನು ತನ್ನ ಚಿಕ್ಕ ಸಂಸ್ಥಾನದಿಂದ ಸೆಡ್ಡು ಹೊಡೆದ ಈ ಧೀರ ಮಹಿಳೆಯ ಜೀವನವನ್ನು ತಿಳಿಯೋಣ. ಈ ಇತಿಹಾಸದ ಪಯಣದಲ್ಲಿ ನೀವು ಭಾಗಿಯಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಕಿತ್ತೂರು ಚನ್ನಮ್ಮ ಒಂದು ಸಾವಿರದ ಏಳುನೂರ ಎಪ್ಪತ್ತೆಂಟರ ಅಕ್ಟೋಬರ್ ಇಪ್ಪತ್ಮೂರರಂದು ಧಾರವಾಡ ಜಿಲ್ಲೆಯ ಕಾಕತಿ ಎಂಬ ಸಣ್ಣ ಗ್ರಾಮದಲ್ಲಿ ಜನಿಸಿದಳು. ಅವಳ ತಂದೆ ಧೂಳಪ್ಪಗೌಡ ದೇಸಾಯಿ ಒಬ್ಬ ಶೂರ ಯೋಧರಾಗಿದ್ದರು. ತಾಯಿ ಪದ್ಮಾವತಿ ಸಾಮಾನ್ಯ ಗೃಹಿಣಿ. ಆ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅಪರೂಪವಾಗಿದ್ದರೂ ಚನ್ನಮ್ಮನ ತಂದೆ ತನ್ನ ಮಗಳಲ್ಲಿ ಧೈರ್ಯ ಮತ್ತು ಸಾಹಸವನ್ನು ಬೆಳೆಸಿದರು. ಚಿಕ್ಕ ವಯಸ್ಸಿನಿಂದಲೇ ಚನ್ನಮ್ಮ ಕುದುರೆ ಸವಾರಿ, ಖಡ್ಗ ಯುದ್ಧ, ಬಿಲ್ಲುಗಾರಿಕೆಯಲ್ಲಿ ಪರಿಣತಿ ಪಡೆದಳು. ಆ ದಿನಗಳಲ್ಲಿ ಕಾಕತಿಯ ಗ್ರಾಮೀಣ ಜೀವನ ಸರಳವಾಗಿತ್ತು. ಹೊಲಗದ್ದೆಗಳು, ಗೋವುಗಳು ಮತ್ತು ಸಂಗೀತದ ಮೊಗವೀಣೆಯ ಧ್ವನಿ. ಆದರೆ ಚನ್ನಮ್ಮನ ಮನಸ್ಸಿನಲ್ಲಿ ಒಂದು ದೊಡ್ಡ ಕನಸು ಇತ್ತು, ತನ್ನ ಜನರಿಗಾಗಿ ಏನಾದರೂ ಸಾಧಿಸುವ ಆಸೆ. ಹದಿನೈದನೇ ವಯಸ್ಸಿನಲ್ಲಿ ಚನ್ನಮ್ಮ ಕಿತ್ತೂರು ಸಂಸ್ಥಾನದ ರಾಜ ಮಲಸರ್ಜ ದೇಸಾಯಿಯನ್ನು ಮದುವೆಯಾದಳು. ಕಿತ್ತೂರು ಒಂದು ಚಿಕ್ಕ ರಾಜ್ಯವಾಗಿತ್ತು, ಆದರೆ ಅದರ ಶ್ರೀಮಂತಿಕೆ ಮತ್ತು ಸಂಸ್ಕೃತಿ ದೊಡ್ಡದಾಗಿತ್ತು. ಮದುವೆಯಾದ ನಂತರ ಚನ್ನಮ್ಮ ರಾಣಿಯಾಗಿ ಕೋಟೆಯ ಒಳಗೆ ಪ್ರವೇಶಿಸಿದಳು. ಆದರೆ ಅವಳ ಜೀವನದ ನಿಜವಾದ ಪರೀಕ್ಷೆ ಇನ್ನೂ ಮುಂದೆ ಇತ್ತು. ಕಿತ್ತೂರು ಸಂಸ್ಥಾನ ಹದಿನೆಂಟನೇ ಶತಮಾನದಲ್ಲಿ ಒಂದು ಸಮೃದ್ಧ ರಾಜ್ಯವಾಗಿತ್ತು. ಮರಾಠರ ಆಳ್ವಿಕೆಯಿಂದ ಸ್ವತಂತ್ರವಾಗಿ ಮಲಸರ್ಜ ದೇಸಾಯಿ ತನ್ನ ಜನರಿಗೆ ರಕ್ಷಣೆ ಮತ್ತು ಸಮೃದ್ಧಿ ಒದಗಿಸಿದ್ದರು. ಕೋಟೆಯ ಒಳಗೆ ಸುಂದರ ದೇವಾಲಯಗಳು, ರಾಜಪ್ರಸಾದ ಮತ್ತು ಸೈನಿಕ ತರಬೇತಿ ಶಿಬಿರಗಳಿದ್ದವು. ಚನ್ನಮ್ಮ ಮತ್ತು ಮಲಸರ್ಜಗೆ ಒಬ್ಬ ಮಗನಾದ ಶಿವಲಿಂಗರಾಜ. ಆದರೆ ಒಂದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಮಲಸರ್ಜ ತೀರಿಕೊಂಡಾಗ ಚನ್ನಮ್ಮ ತನ್ನ ರಾಜ್ಯದ ಜವಾಬ್ದಾರಿಯನ್ನು ಹೊತ್ತಳು. ಆ ಕಾಲದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ತನ್ನ ಆಳ್ವಿಕೆಯನ್ನು ವಿಸ್ತರಿಸುತ್ತಿತ್ತು. ಅವರು ಚಿಕ್ಕ ಸಂಸ್ಥಾನಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎಂಬ ಕುತಂತ್ರದ ನೀತಿಯನ್ನು ಬಳಸಿದರು. ಒಬ್ಬ ರಾಜನಿಗೆ ಉತ್ತರಾಧಿಕಾರಿ ಇಲ್ಲದಿದ್ದರೆ ಆ ರಾಜ್ಯವನ್ನು ಬ್ರಿಟಿಷರು ಸ್ವಾಧೀನಪಡಿಸಿಕೊಳ್ಳುತ್ತಿದ್ದರು. ಒಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಶಿವಲಿಂಗರಾಜನು ಅನಾರೋಗ್ಯದಿಂದ ಮರಣ ಹೊಂದಿದಾಗ ಚನ್ನಮ್ಮ ತನ್ನ ಸಂಸ್ಥಾನವನ್ನು ಕಾಪಾಡಲು ಶಿವಲಿಂಗಪ್ಪ ಎಂಬ ಹುಡುಗನನ್ನು ದತ್ತು ತೆಗೆದುಕೊಂಡಳು. ಆದರೆ ಬ್ರಿಟಿಷರು ಈ ದತ್ತು ಸ್ವೀಕಾರವನ್ನು ಒಪ್ಪದೆ ಕಿತ್ತೂರನ್ನು ತಮ್ಮ ಆಳ್ವಿಕೆಗೆ ಸೇರಿಸಲು ತೀರ್ಮಾನಿಸಿದರು. ಇದು ಚನ್ನಮ್ಮನ ಹೋರಾಟದ ಮೊದಲ ಹೆಜ್ಜೆಯಾಯಿತು. ಒಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಧಾರವಾಡದ collector Saint John Thackeray British ಸೈನ್ಯದೊಂದಿಗೆ ಕಿತ್ತೂರು ಕೋಟೆಗೆ ಬಂದನು. ಅವನ ಉದ್ದೇಶ ಸ್ಪಷ್ಟವಾಗಿತ್ತು, ಕಿತ್ತೂರನ್ನು ವಶಪಡಿಸಿಕೊಳ್ಳುವುದು. ಆದರೆ ಚನ್ನಮ್ಮ ಸುಮ್ಮನಿರಲಿಲ್ಲ. ಅವಳು ತನ್ನ ಸೈನ್ಯವನ್ನು ಸಿದ್ಧಪಡಿಸಿದಳು. ಸಂಗೊಳ್ಳಿ ರಾಯಣ್ಣ, ಗುರುಸಿದ್ದಪ್ಪ, ಅಮತೂರ ಬಾಳಪ್ಪನಂತಹ ಶೂರಯೋಧರು ಚನ್ನಮ್ಮನೊಂದಿಗೆ ನಿಂತರು.
ಅಕ್ಟೋಬರ್ ಇಪ್ಪತ್ತೊಂದರಂದು ಬ್ರಿಟಿಷರು ಕೋಟೆಗೆ ಮುತ್ತಿಗೆ ಹಾಕಿದರು. ಎರಡು ದಿನಗಳ ಕಾಲ ಯಾವುದೇ ದೊಡ್ಡ ಘರ್ಷಣೆ ಆಗಲಿಲ್ಲ. ಆದರೆ ಇಪ್ಪತ್ಮೂರರಂದು ಭೀಕರ ಯುದ್ಧ ಶುರುವಾಯಿತು. ಚನ್ನಮ್ಮ ಸ್ವತಃ ಕುದುರೆಯ ಮೇಲೆ ಏರಿ ಖಡ್ಗ ಹಿಡಿದು ಯುದ್ಧದಲ್ಲಿ ಭಾಗವಹಿಸಿದಳು. ಬ್ರಿಟಿಷರು ತಮ್ಮ ಫಿರಂಗಿಗಳಿಂದ ಕೋಟೆಯ ಗೋಡೆಗಳನ್ನು ಒಡೆಯಲು ಪ್ರಯತ್ನಿಸಿದರು. ಆದರೆ ಕಿತ್ತೂರಿನ ಯೋಧರು ಹಿಮ್ಮೆಟ್ಟಲಿಲ್ಲ. ಒಂದು ಕ್ಷಣದಲ್ಲಿ ಸಂಗೊಳ್ಳಿ ರಾಯಣ್ಣ ತನ್ನ ತಂಡದೊಂದಿಗೆ ಥ್ಯಾಕರೆಯ ಮೇಲೆ ದಾಳಿ ಮಾಡಿದನು. ಥ್ಯಾಕರೆ ಬೀಳುವ ಜೊತೆಗೆ ಬ್ರಿಟಿಷ್ ಸೈನ್ಯದ ಆತ್ಮವಿಶ್ವಾಸ ಕುಸಿಯಿತು. ಅವರು ಓಡಿಹೋದರು, ಕಿತ್ತೂರು ಗೆದ್ದಿತು. ಒಬ್ಬ ಮಹಿಳೆಯ ಧೈರ್ಯ ದೈತ್ಯ ಬ್ರಿಟಿಷರನ್ನು ಮಣಿಸಿತು. ಇದು ಭಾರತದ ಇತಿಹಾಸದಲ್ಲಿ ಮೊದಲ ಬ್ರಿಟಿಷ್ ವಿರೋಧಿ ಗೆಲುವಾಗಿ ದಾಖಲಾಯಿತು. ಆದರೆ ಈ ಗೆಲುವು ಬ್ರಿಟಿಷರಿಗೆ ಒಂದು ದೊಡ್ಡ ಅವಮಾನವಾಗಿತ್ತು. ಅವರು ತಮ್ಮ ಸೋಲನ್ನು ಸಹಿಸಿಕೊಳ್ಳಲಾಗದೆ ಡಿಸೆಂಬರ್ ಒಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ದಾಳಿಗೆ ಸಿದ್ಧರಾದರು. ಈ ಬಾರಿ ಅವರು ದೊಡ್ಡ ಸೈನ್ಯವನ್ನು ಕರೆತಂದರು. ಸಾವಿರಾರು ಸೈನಿಕರು, ಫಿರಂಗಿಗಳು ಮತ್ತು ಯುದ್ಧ ಸಾಮಗ್ರಿಗಳು. ಚನ್ನಮ್ಮ ತನ್ನ ಜನರನ್ನು ಒಟ್ಟುಗೂಡಿಸಿ ಮತ್ತೊಮ್ಮೆ ಹೋರಾಡಿದಳು. ಆದರೆ ಬ್ರಿಟಿಷರು ಕುತಂತ್ರ ಬಳಸಿದರು. ಕಿತ್ತೂರಿನ ಕೆಲವು ದೇಶದ್ರೋಹಿಗಳನ್ನು ಒಡೆದರು. ಚನ್ನಮ್ಮನ ಸೈನ್ಯದ ಬಂದೂಕಿನ ರಾಡಿಗೆ ಸಗಣಿ ಬೆರೆಸಿದರು. ಇದರಿಂದ ಚನ್ನಮ್ಮನ ಯೋಧರ ಶಕ್ತಿ ಕಡಿಮೆಯಾಯಿತು. ಡಿಸೆಂಬರ್ ಮೂರರಂದು ಭೀಕರ ಯುದ್ಧ ನಡೆಯಿತು. ಚನ್ನಮ್ಮ ತನ್ನ ಕೊನೆಯ ಉಸಿರಿನವರೆಗೂ ಹೋರಾಡಿದಳು. ಆದರೆ ಸಂಖ್ಯೆಯಲ್ಲಿ ಮತ್ತು ಸಾಮಗ್ರಿಯಲ್ಲಿ ಬ್ರಿಟಿಷರು ಮೇಲುಗೈ ಸಾಧಿಸಿದರು. ಕೋಟೆ ಧ್ವಂಸವಾಯಿತು. ಚನ್ನಮ್ಮ ಸೆರೆ ಸಿಕ್ಕಳು. ಅವಳನ್ನು ಬೈಲಹೊಂಗಲ ಜೈಲಿಗೆ ಕೊಂಡೊಯ್ಯಲಾಯಿತು. ಆದರೆ ಸೆರೆಯಲ್ಲೂ ಚನ್ನಮ್ಮ ತನ್ನ ಗೌರವವನ್ನು ಕಾಪಾಡಿಕೊಂಡಳು. ಥ್ಯಾಕರೆಯ ಮಕ್ಕಳನ್ನು ತನ್ನ ಸ್ವಂತ ಮಕ್ಕಳಂತೆ ಸಾಕಿ ತನ್ನ ಮಾನವೀಯತೆಯನ್ನು ತೋರಿಸಿದಳು. ಈ ಗುಣದಿಂದ ಅವಳು ರಾಷ್ಟ್ರಮಾತೆ ಎಂದು ಕರೆಯಲ್ಪಟ್ಟಳು. ಬೈಲಹೊಂಗಲ ಜೈಲಿನಲ್ಲಿ ಚನ್ನಮ್ಮ ಐದು ವರ್ಷಗಳ ಕಾಲ ಸೆರೆವಾಸ ಅನುಭವಿಸಿದಳು. ಆ ಜೈಲಿನ ಒಂಟಿತನದಲ್ಲಿ ಅವಳ ಮನಸ್ಸು ತನ್ನ ಜನರ ಬಗ್ಗೆ, ತನ್ನ ರಾಜ್ಯದ ಬಗ್ಗೆ ಯೋಚಿಸುತ್ತಿತ್ತು. ಆರೋಗ್ಯ ಕ್ಷೀಣಿಸಿತು, ಆದರೆ ಆತ್ಮಬಲ ಕುಗ್ಗಲಿಲ್ಲ. ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರ ಫೆಬ್ರವರಿ ಇಪ್ಪತ್ತೊಂದರಂದು ಚನ್ನಮ್ಮ ತನ್ನ ಕೊನೆಯ ಉಸಿರೆಳೆದಳು. ಆದರೆ ಅವಳ ಹೋರಾಟದ ಕಿಡಿ ಆರಿರಲಿಲ್ಲ. ಅವಳ ಸೆರೆವಾಸದ ಸಮಯದಲ್ಲಿ ಸಂಗೊಳ್ಳಿ ರಾಯಣ್ಣ ಕಿತ್ತೂರಿನಲ್ಲಿ ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಯುದ್ಧ ಮುಂದುವರಿಸಿದನು. ಚನ್ನಮ್ಮನ ಆದರ್ಶ ಜೀವಂತವಾಗಿತ್ತು. ಕಿತ್ತೂರು ಚನ್ನಮ್ಮನ ಹೋರಾಟ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಒಂದು ಮೈಲಿಗಲ್ಲು. ಒಂದು ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಗೆ ಮೂವತ್ಮೂರು ವರ್ಷಗಳ ಮೊದಲೇ ಆಕೆ ಬ್ರಿಟಿಷರಿಗೆ ಸವಾಲು ಹಾಕಿದ್ದಳು. ಅವಳ ಧೈರ್ಯ ಕರ್ನಾಟಕದ ಜನರಲ್ಲಿ ಮಾತ್ರವಲ್ಲ, ದೇಶದಾದ್ಯಂತ ಪ್ರೇರಣೆಯಾಯಿತು. ಚನ್ನಮ್ಮನ ನಂತರ ಸಂಗೊಳ್ಳಿ ರಾಯಣ್ಣ, ಕೆಳದಿ ಚೆನ್ನಬಸಪ್ಪನಂತಹ ಹೋರಾಟಗಾರರು ಅವಳ ಮಾರ್ಗವನ್ನು ಅನುಸರಿಸಿದರು. ಇಂದು ಕಿತ್ತೂರಿನಲ್ಲಿ ಅವಳ ಸ್ಮಾರಕ, ಮ್ಯೂಸಿಯಂ ಮತ್ತು ಮಹಿಳಾ ಸೈನಿಕ ಶಾಲೆಗಳು ಚನ್ನಮ್ಮನ ಶೌರ್ಯವನ್ನು ಸ್ಮರಿಸುತ್ತವೆ. ಚನ್ನಮ್ಮ ಒಬ್ಬ ರಾಣಿಯಾಗಿ ಮಾತ್ರ ಉಳಿಯಲಿಲ್ಲ, ಆಕೆ ಸ್ವಾತಂತ್ರ್ಯದ ಸಂಕೇತವಾದಳು. ಆಧುನಿಕ ಕಾಲದಲ್ಲಿ ಆಕೆಯ ಕಥೆ ಶಾಲೆಗಳಲ್ಲಿ ಪಾಠವಾಗಿ, ಸಾಹಿತ್ಯದಲ್ಲಿ ಕಾವ್ಯವಾಗಿ, ಸಿನಿಮಾ ಮತ್ತು ನಾಟಕಗಳಲ್ಲಿ ದಂತಕಥೆಯಾಗಿ ಬೆಳೆದಿದೆ. ಚನ್ನಮ್ಮನ ಜೀವನ ನಮಗೆ ಒಂದು ಪಾಠ ಕಲಿಸುತ್ತದೆ: ಎಷ್ಟೇ ಸಂಕಷ್ಟ ಬಂದರೂ ಧೈರ್ಯ ಮತ್ತು ಸತ್ಯದ ಮಾರ್ಗದಲ್ಲಿ ನಿಲ್ಲುವುದು ಮುಖ್ಯ.
ಹೀಗೆ ಕಿತ್ತೂರು ಚನ್ನಮ್ಮನ ಬದುಕು ಮತ್ತು ಯುದ್ಧ ಕರ್ನಾಟಕದ ಮೊದಲ ಬ್ರಿಟಿಷ್ ವಿರೋಧಿ ಹೋರಾಟವಾಗಿ ಇತಿಹಾಸದಲ್ಲಿ ಚಿರಸ್ಥಾಯಿಯಾಯಿತು. ಈ ಕಥೆ ನಿಮಗೆ ಹೇಗನಿಸಿತು? ಚನ್ನಮ್ಮನ ಜೀವನದ ಯಾವ ಭಾಗ ನಿಮಗೆ ಹೆಚ್ಚು ಪ್ರೇರಣೆ ನೀಡಿತು? ಕಾಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಯಾವ ಇತಿಹಾಸದ ಕಥೆಯನ್ನು ತಿಳಿಯಲು ಇಷ್ಟಪಡುತ್ತೀರಿ, ಅದನ್ನು ಹೇಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ಸಿಗೋಣ, ನಮಸ್ಕಾರ.